ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ money attraction ಆಗುತ್ತೆ. ನಮ್ಮ ಮನೆಯ ಏನು ಕಷ್ಟಗಳಿದೆ ಎಲ್ಲನೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನನಗೂ ಕೂಡ ಒಳ್ಳೆಯದಾಗಿದೆ. ಇದೊಂದು ಇದ್ದರೆ ಸಾಕು, ಮನೆಯಲ್ಲಿ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಕೇಳ್ತಿರಲ್ಲ, ನಮಗೆ ಕಷ್ಟ ಇದೆ, ಪರಿಹಾರ ಏನು, ಪರಿಹಾರ ಏನು ಅಂತ. ಆಲ್ಮೋಸ್ಟ್ ಎಲ್ಲ ಕಷ್ಟಕ್ಕೂ ಇದೊಂದೇ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನು ನಂಬಿ ನೀವು ಕಟ್ಟಿ ನೋಡಿ, ಎಷ್ಟು ನಿಮಗೆ ಕಷ್ಟ ಎಷ್ಟು ಬೇಗ ದೂರ ಆಗುತ್ತೆ, ಎಷ್ಟು ಹಣದ ಪ್ರಾಬ್ಲಮ್ ಏನೇ ಇದ್ದರೂ ಕೂಡ ಎಷ್ಟು ಬೇಗ ದೂರ ಆಗುತ್ತೆ ಅನ್ನೋದು ನೀವೇ ನನಗೆ ಹೇಳ್ತೀರಾ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಇದು ಯಾವುದೇ ಥರ ಫೇಕ್ ಅಲ್ಲ, ಮೋಸ ಅಲ್ಲ.
ಅಸ್ಸಲಾಮು ಅಲೈಕುಮ್,
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ಎಲ್ಲರೂ ಕೂಡ ನನ್ನ ವಿಡಿಯೋಗೆ ಲೈಕ್ನ ಕೊಡಿ. ಆದಷ್ಟು ಕಮೆಂಟ್ಸ್, ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಯಾರೆಲ್ಲ ಇವತ್ತಿನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಈ ಹಣ ಹೇಗೆ ತುಂಬಿದೆ, ನಿಮ್ಮ ಮನೇಲೂ ಕೂಡ ಹೀಗೇನೆ ತುಂಬಲಿ ಅಂತ ನಾನು ಹಾರೈಸ್ತೀನಿ, ಕೇಳ್ಕೊತೀನಿ, ದುವಾ ಮಾಡ್ತೀನಿ. ಸರಿನಾ? ಎಲ್ಲರೂ ಕೂಡ ನನಗೆ ಒಂದು ಲೈಕ್ನ ಕೊಡಿ. ಎಷ್ಟು ಲೈಕ್ ಕೊಡ್ತೀರಾ ಅಷ್ಟು ನನಗೆ ಖುಷಿ ಆಗುತ್ತೆ. ಮತ್ತು ಕಮೆಂಟ್ ಕೊಟ್ಟರು ಕೂಡ ತುಂಬಾ ಖುಷಿ ಆಗುತ್ತೆ. ಒಳ್ಳೊಳ್ಳೆ ಕಮೆಂಟು ನನಗೆ ನಿಜ ಹೇಳ್ತೀನಿ, ನಿಮ್ಮ ಕಮೆಂಟ್ ಎಲ್ಲ ನೋಡಿದ್ರೆ ಅವತ್ತಿನ ದಿನ ಅಷ್ಟು ಖುಷಿ ಅನಿಸುತ್ತೆ ನನಗೆ. ಎಲ್ಲರ ಕಮೆಂಟು ಕೂಡ ನಾನು ಆದಷ್ಟು ಎಲ್ಲರಿಗೂ ರಿಪ್ಲೈನ ಕೊಡ್ತೀನಿ ನೋಡಿದ ತಕ್ಷಣ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಈ ಹಣ ನಿಮ್ಮನೇಲೂ ಈ ಥರ ತುಂಬಬೇಕು ಅಂತ ಹೇಳಿದ್ರೆ ಶುಕ್ರವಾರದ ದಿನ ಈ ಮಾಡಬಾರ್ದೇ ಇರೋ ತಪ್ಪುಗಳು ಒಂದಿಷ್ಟಿದೆ, ಮಾಡಬೇಕಾಗಿರೋದು ಒಂದಿಷ್ಟಿದೆ. ಎಲ್ಲನೂ ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ನೀವು ಕೂಡ ಈ ಥರ ತಪ್ಪನ್ನು ಮಾಡ್ತಿದ್ದೀರಾ ಶುಕ್ರವಾರದ ದಿನ, ಇಲ್ಲ ಇದನ್ನು ಮಾಡದೇ ಇದ್ದೀರಾ ನೀವು ಶುಕ್ರವಾರದ ದಿನ, ಎರಡನ್ನೂ ಕೂಡ ಹೇಳ್ತೀನಿ, ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆಯೇ ನಿಮಗೇನಾದರೂ ಹಣದ ಸಮಸ್ಯೆ ಇಲ್ಲ ಸಾಲದ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಇದೂ ಒಂದು ಕಾರಣ ಇರ್ಬೋದು ಅಲ್ವಾ? ನಾವು ಮಾಡೋ ತಪ್ಪುಗಳು ಕೂಡ ನಮಗೆ ಕಾರಣ ಇರ್ಬೋದು. ಆದರೆ ನಾನು ಕೂಡ ಮಾಡ್ತಾಯಿದ್ದೆ, ಆದಷ್ಟು ಮಾಡ್ತಾಯಿದ್ದೆ. ಇವಾಗಂತೂ ನನಗೆ ಗೊತ್ತಾದ ಮೇಲೆ ನಿಜ ಅನಿಸ್ತಾ ಇದೆ, ಅದೆಲ್ಲ ನನಗೆ ಸರಿ ಆಗ್ತಾಯಿದೆ, ನಿಜ ಆಗ್ತಾಯಿದೆ ಅಂದಾಗಲೇ ನನಗೆ ಗೊತ್ತಾಗಿದ್ದು, ಇದನ್ನೆಲ್ಲ ನಮ್ಮ ಮನೇಲಿ ಇದನ್ನೆಲ್ಲ ಹಳೆ ಕಾಲದಲ್ಲಿ ಹೇಳ್ತಾಯಿದ್ರಲ್ಲ, ಹೀಗೆ ಮಾಡಬೇಡಿ, ಹಾಗೆ ಮಾಡಬೇಡಿ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ. ಖಂಡಿತ 100ಕ್ಕೆ 100% ನಿಜ ಅನಿಸುತ್ತೆ ನನಗೆ. ಹೌದು, ದೊಡ್ಡವರೆಲ್ಲ ಹೇಳೋದು ನಮ್ಮ ಒಳ್ಳೇದಕ್ಕೆ ನಿಜ ಅನಿಸುತ್ತೆ ನನಗೆ.
ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಾನು Savings ಮಾಡಿರೋದು ದುಡ್ಡು ಅಮೌಂಟ್ ಎಲ್ಲ. ಇದನ್ನೆಲ್ಲ ಮತ್ತೆ ನಾನು ಇವತ್ತು ಬ್ಯಾಂಕಿಗೆ ತೊಗೊಂಡು ಹೋಗ್ತಿದ್ದೆ. ಹಾಗೆ ನಿಮಗೂ ಕೂಡ ವಿಡಿಯೋ ಮಾಡಬೇಕಾಗಿತ್ತಲ್ಲ. ಮತ್ತು ಶುಕ್ರವಾರದ ದಿನ ತುಂಬ ಜನ ನನಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡೋರೆ, ನನಗೆ ಕಷ್ಟ ಜಾಸ್ತಿ ಅಂತ ಕಮೆಂಟ್ ಮಾಡೋರು. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವತ್ತೂ ಕೂಡ ಎಲ್ಲರಿಗೂ ಕೂಡ ನನಗೆ ಕಷ್ಟ ಇದೆ, ಕಷ್ಟ ಇದೆ, ಕಷ್ಟ ತುಂಬ ಇದೆ, ಏನು ಮಾಡಲಿ ಅಂತಲೇ ಹೇಳೋಕ್ಕೆ ಹೋಗಬೇಡಿ. ನನಗೆ ಆದಷ್ಟು ಕಷ್ಟ ತೀರುತ್ತೆ, ನನಗೆ ಶಕ್ತಿ ಇದೆ, ನಾನು ತೀರಿಸೋ ಅಷ್ಟು ನನ್ನ ಕೈಯಲ್ಲಿ ಆಗುತ್ತೆ, ಅದನ್ನು ಬೆಳೆಸ್ಕೊಳ್ಳಿ ಹೇಳೋದಕ್ಕೆ. ಯಾವತ್ತೂ ಕೂಡ ಎಲ್ಲರಿಗೂ ನನಗೆ ಕಷ್ಟ ಇದೆ ಕಷ್ಟ ಇದೆ ಅಂತ ಹೇಳೋಕೆ ಹೋಗ್ಬಿಡಿ, ಯಾವಾಗಲೂ ಕೂಡ ಹಾಗೆ ಆಗೋಗುತ್ತೆ. ಅದೊಂದನ್ನೇ ನಾನು ಹೇಳೋದು. ಏನೇ ಕಷ್ಟ ಇದ್ದರೂ ಅದನ್ನು ನಾನು ತೀರಿಸೋವಂಥ ಶಕ್ತಿ ಕೊಡು ಅಂತಲೇ ಕೇಳ್ಕೋಬೇಕು. ಕಷ್ಟ ಇದೆ ಅಂತಲೇ ಯಾರು ಕೂಡ ಮನಸ್ಸಲ್ಲಿ ಪ್ರತಿದಿನ ಅದನ್ನೇ ಹೇಳ್ಕೊಂಡು ಹೋಗ್ಬಿಡಿ, ಹಾಗೇನೇ ಆಗುತ್ತೆ. ನಮಗೆ ಏನು ಕಷ್ಟ ಇಲ್ಲ, ನಮ್ಗೆ ಒಳ್ಳೇದಾಗುತ್ತೆ, ಮುಂದೆ ಒಳ್ಳೇದು ಆಗೇ ಆಗುತ್ತೆ ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಬರ್ಸ್ಕೊಳ್ಳಿ, ಎಲ್ಲನೂ ಕೂಡ ಒಳ್ಳೇದಾಗುತ್ತೆ. ನೋಡಿ, ನಮ್ಮ ಮನೆ ಶುಕ್ರವಾರದ ದಿನ ಯಾವತ್ತೂ ಕೂಡ ಎಲ್ಲ ದಿನವೂ ಮಾಡಬೇಕು. ಆದರೆ ಶುಕ್ರವಾರದ ದಿನ ಮೇನಾಗಿ ಏನೇ ಕೆಲಸಗಳಿರಲಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಇದು ಬೆಳಗಿನ ರೂಟೀನು. ಫಸ್ಟು ಸ್ಟವ್ ರಾತ್ರಿನೇ ನಾನೆಲ್ಲ ಒರೆಸಿರ್ತೀನಿ, ಆದರೂ ಕೂಡ ನಿಮ್ಮ ಜೊತೆ ತೋರ್ಸೋಕ್ಕೋಸ್ಕರ ಈ ಥರ ನಾನು ಮಾಡಿರೋದು. ಸ್ಟವ್ ಯಾವತ್ತೂ ಕೂಡ ಕ್ಲೀನಾಗಿರಬೇಕು, ಎಲ್ಲರ ಮನೆಗಳಲ್ಲೂ ಅಷ್ಟೇ. ಸ್ಟವ್ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಮಾಡುವಂಥ ಕೆಲಸ ಅಂದರೆ ಜಾಸ್ತಿ ಅಡುಗೆ ಮನೇಲೇ ಅಲ್ವಾ, ಹಾಗಾಗಿ ಎಷ್ಟು ನೀಟಾಗಿ ಇಟ್ಕೋತೀವಿ ಅಷ್ಟೇ ಒಳ್ಳೆಯದಾಗುತ್ತೆ. ರಾತ್ರಿ ಟೈಮೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು, ಸರಿನಾ? ಬೆಳಗ್ಗೆ ಆದಷ್ಟು ನಮಗೆ ಕೆಲಸಗಳು ಕಡಿಮೆ ಆಗುತ್ತೆ, ನಮ್ಮ ಮೂಡ್ ಕೂಡ ಚೇಂಜ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಂದು ನೀವು ಸಿಂಕಲ್ಲಿ ಒಂದಿಷ್ಟು ಪಾತ್ರೆ, ಗ್ಯಾಸ್ ಸ್ಟವ್ ಬಂದು ತುಂಬ ಗಲೀಜಾಗಿರೋದು ಅದನ್ನೆಲ್ಲ ನೋಡಿದ್ರೆ ಅವತ್ತಿನ ದಿನವೇ ಮೂಡ್ ಆಫ್ ಆಗಿರುತ್ತೆ. ಅದಕ್ಕೋಸ್ಕರ ರಾತ್ರಿನೇ ಎಲ್ಲನೂ ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ತುಂಬ ನೀಟಾಗಿ ಇಟ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ ಟೈಮ್ ಏನಂತ ಹೇಳಿದ್ರೆ, ರಾತ್ರಿ ಟೈಮ್ ನಾವು ಮಲಗಿರೋಬೇಕಾದ್ರೆ ನಮ್ಮ ಹಿರಿಯರು ಏನಿದ್ದಾರೆ ಅವರು ಬಂದು ಊಟಕ್ಕೆ ಅಂತ ಬರ್ತಾರಂತೆ. ಹಸುವಾದಾಗ ಯಾವ ಟೈಮ್ಗೆ ಬರ್ತಾರೆ ಏನು ಅಂತ ಗೊತ್ತಿರಲ್ಲ. ಬಂದಾಗ ಸ್ವಲ್ಪನೂ ಕೂಡ ಗಲೀಜಿಟ್ಕೊಂಡು, ತುಂಬ ಗಲೀಜಿಟ್ಕೊಂಡು ನಾವು ಅನ್ನ ಇಲ್ಲದೆ ಸಾಂಬಾರು ಇಲ್ಲದೆ ಇದ್ದರೆ ಅವರು ಶಾಪ ಕೊಟ್ಟು ಹೊರಟೋಗ್ತಾರಂತೆ. ಅದಕ್ಕೋಸ್ಕರ ನಾವು ರಾತ್ರಿ ಎಲ್ಲ ಕ್ಲೀನ್ ಮಾಡಿದ್ರು ಕೂಡ ಸ್ವಲ್ಪ ಅನ್ನ ಸ್ವಲ್ಪ ಸಾಂಬಾರು ಹಾಗೆ ನಾವು ಏನು ಮಾಡಿರ್ತೀವಿ ಅದನ್ನು ಇಟ್ಟಿರ್ಬೇಕಂತೆ, ಸ್ವಲ್ಪನಾದರೂ ಇಟ್ಟಿರ್ಬೇಕಂತೆ, ಪೂರ್ತಿನೂ ಖಾಲಿ ಮಾಡಬಾರ್ದು. ಇವಾಗ ಸ್ವಲ್ಪ ಜನ ಎಲ್ಲನೂ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ತೊಳೆದು ಇಟ್ಬಿಟ್ಟಿರ್ತಾರೆ, ಆ ಥರನೂ ಕೂಡ ಮಾಡಬಾರ್ದು. ಮಾಡಬೇಕು, ಎಲ್ಲ ಕೆಲಸನೂ ಮಾಡಬೇಕು. ನೋಡಿ, ಇವಾಗ ನಾನು ಸ್ವಲ್ಪ ಅನ್ನ ಸಾಂಬಾರು ಹೇಗೆ ಇಟ್ಟಿದ್ದೀನಿ ಹಾಗೆ ಇಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡಾಯಿತು ಹಾಗೆ ಇಟ್ಟಿದ್ದೀನಿ. ಅದು ಇಷ್ಟು ನಾವು ನೀಟಾಗಿ ರಾತ್ರಿ ಆದಷ್ಟು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಮೂಡು ಕೂಡ ಆಫ್ ಆಗಲ್ಲ. ಅಡುಗೆ ಮನೇಲಿ ಏನೇ ಅಡುಗೆ ಮಾಡೋದಕ್ಕೂ ಆಗಲಿ ತಿಂಡಿ ಮಾಡೋದಕ್ಕೂ ಕ್ಲೀನಾಗಿರುತ್ತೆ. ಮತ್ತು ಕೆಲವಷ್ಟು ನಾನು ಹೇಳೋದು ಟಿಪ್ಸ್ ಏನು ಅಂತ ಹೇಳಿದ್ರೆ, ಅಡುಗೆ ಮನೇಲಿ ಒಡೆದಿರೋ ಸಾಮಾನುಗಳು ಇಟ್ಕೋಬೇಡಿ. ಇವಾಗ ಒಂದು ಪಾತ್ರೆ ತುಂಬ ತಗ್ಗೋಗಿರುತ್ತೆ, ಒಡೆದೋಗಿರುತ್ತೆ, ಒಂದು ಗ್ಲಾಸು ಒಂದು ಪ್ಲಾಸ್ಟಿಕ್ಕು ಎಲ್ಲ ಒಡೆದೋಗಿರುತ್ತೆ, ಅದನ್ನೆಲ್ಲ ಇಡೋಕೆ ಹೋಗ್ಬೇಡಿ. ಆದಷ್ಟು ಕ್ಲೀನ್ ಮಾಡ್ಕೊಳ್ಳಿ.
ಒಂದು ಒಳ್ಳೊಳ್ಳೆ ಏನಾದ್ರು ಹೊಡಿದೇ ಇರೋದು ಚೆನ್ನಾಗಿರೋದು ಇಟ್ಕೋಬೇಕು. ಒಂದು ಡಬ್ಬಗಳಾಗಲಿ ಏನೋ ಒಂದಾಗಲಿ ಅದನ್ನು ನೀವು ಇಟ್ಕೋಬೇಕು. ಹಾಲನ್ನು ಕೂಡ ಅಷ್ಟೇ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳಿ. ದಿವಾನ್ ಕಟ್ಟಿದೆಯಾ, ಸೋಫಾ ಕವರ್ ಇದೆಯಾ, ಅವಾಗವಾಗ ವಾರಕ್ಕೋ 10 ದಿನಕ್ಕೋ ಅವಾಗವಾಗ ಚೇಂಜ್ನ ಮಾಡ್ಕೊಳ್ಳಿ. ನೀಟಾಗಿರುತ್ತೆ ಮನೆ ಯಾವತ್ತೂ ಕೂಡ. ಫಿಕ್ಸ್ ಮಾಡ್ಕೊಳ್ಳಿ, ಈ ವಾರ ಇದನ್ನು ಮಾಡಬೇಕು, ನೆಕ್ಸ್ಟ್ ದಿನ ಇದನ್ನು ಮಾಡಬೇಕು ಅಂತ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಕೆಲಸಗಳು ಕೂಡ ಈಸಿ ಆಗುತ್ತೆ. ಒಂದೇ ದಿನ ಮಾಡೋದಕ್ಕೂ ಕೂಡ ಕಷ್ಟ ಅನಿಸ್ಬೋದು, ನನಗೂ ಕೂಡ ಹಾಗೆ ಅನಿಸುತ್ತೆ. ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ದಿವಾನ್ ಕಟ್, ಬೆಡ್ ಕವರ್ ಎಲ್ಲ ಏನಿದೆ ಅದನ್ನು ಒಂದಿನ ಮಾಡ್ಕೋತೀನಿ. ಮತ್ತು ಪಾತ್ರೆಗಳದ್ದು, ಅಡುಗೆ ಮನೆದು ಏನಿರುತ್ತೆ ಕೆಲಸ ಅದನ್ನು ಕೂಡ ನಾನು ಒಂದಿನ ಮಾಡ್ಕೋತೀನಿ. ಮತ್ತು ಶುಕ್ರವಾರದ ದಿನ ನಾವು ಮಾಡದೇ ಇರೋ ತಪ್ಪುಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ನೋಡಿ. ಈ ವಿಡಿಯೋನ ಒಂದು 9 ಜನ ಇಲ್ಲ ಅಂದರೆ 11 ಜನಕ್ಕೆ ಶೇರ್ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮೇನಾಗಿ ಬರೋದು ನಮ್ಮ ಮನೆಗಳಲ್ಲಿ ಉಪ್ಪು. ಉಪ್ಪಿಂದ ತುಂಬ ಅಂದರೆ ತುಂಬ ನಮಗೆ ಕಷ್ಟನೂ ಬರುತ್ತೆ. ಅದಲ್ಲದೆ ನಾವು ಅಂದ್ಕೊಳ್ದಿರೋ ಆಗಿದ್ದಷ್ಟು ಸುಖನೂ ಕೂಡ ಬರುತ್ತೆ. ನಾವು ಉಪ್ಪನ್ನ ಹೇಗೆ ನಾವು ಉಪಯೋಗಿಸ್ಕೊತೀವಿ ಮನೆಯಲ್ಲಿ ಅನ್ನೋದೇ ಮುಖ್ಯ, ಸರಿನಾ? ಆ ಮುಖ್ಯ ನೋಡಿ, ಉಪ್ಪು ಖಂಡಿತವಾಗ್ಲೂ ಶುಕ್ರವಾರದ ದಿನ ಏನೇ ಟೈಮ್ ನಿಮಗೆ ಇಲ್ಲ ಅಂದರೂ ಕೂಡ ನೀವು ಫಸ್ಟು ನಿಮ್ಮ ಜಾರ್ಗಳೇನಿದೆ, ಪಿಂಗಾಣಿ ಜಾರ್ಗಳು ಆ ಥರ ಗ್ಲಾಸಲ್ಲೂ ಕೂಡ ಇಡ್ಬೋದು, ಮಣ್ಣಿನ ಮಡಿಕೆಯಲ್ಲೂ ಕೂಡ ಇಡ್ಬೋದು. ಆದರೆ ಇಡೋಕ್ಕಾಗಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ ಮಣ್ಣಿನ ಮಡಿಕೆ ಎಲ್ಲ. ಆದಷ್ಟು ಪಿಂಗಾಣಿ ಜಾರ್ಗಳೇನಿರುತ್ತೆ ಅದನ್ನು ತರಿಸಿ ಇಟ್ಕೊಂಡು ನೀವು ಅದರಲ್ಲಿ ಎನಿ ಟೈಮ್ ಉಪ್ಪನ್ನ ತುಂಬಿಸಬೇಕು. ಶುಕ್ರವಾರ ಶುಕ್ರವಾರ ನಾನು ತುಂಬಿಸಲೇಬೇಕು ಅಂತ. ಅದು ಅರ್ಧ ಖಾಲಿದ್ರೂ ಪರವಾಗಿಲ್ಲ, ಮುಕ್ಕಾಲು ಖಾಲಿ ಆಗಿದ್ರೂ ಪರವಾಗಿಲ್ಲ. ಆವಾಗ ನೀವು ಶುಕ್ರವಾರ ದಿನ ಒಂದೇಡಿ ಅಷ್ಟಾದರೂ ಉಪ್ಪನ್ನ ನೀವು ಜಾರಿಗೆ ತುಂಬಿಸ್ಬೇಕಾಗುತ್ತೆ. ಆಲ್ಮೋಸ್ಟ್ ಒಂದು ವಾರ ಅಂದರೆ ಅರ್ಧಕ್ಕರ್ಧ ಖಾಲಿ ಆಗಿರುತ್ತೆ. ಹಾಗಾಗಿ ಒಂದು ಪ್ಯಾಕೆಟಲ್ಲಿ ನೀವು ಮತ್ತೆ ಅದನ್ನು ತುಂಬಿಸಿ ಇಡಿ. ಅದು ಆ ಕೆಲಸನಂತೂ ಮರಿಲೇಬೇಡಿ. ಶುಕ್ರವಾರದ ದಿನ ಉಪ್ಪನ್ನು ತುಂಬಿಡೋದಕ್ಕೆ ಶುಕ್ರವಾರದ ದಿನ ಆದಷ್ಟು ಒಂದು ಟೈಮಿಂಗ್ಸ್ ಅಂತ ಇಟ್ಕೊಳ್ಳಿ, ನೆನಪಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಜನಕ್ಕೆ ಮರ್ತೋಗ್ತೀರಾ, ಅದಕ್ಕೋಸ್ಕರ ಹೇಳಿದ್ದು. ಇವಾಗ ನಾನು ಅಡುಗೆ ಮಾಡೋಕ್ಕೆ ಹೋದ ತಕ್ಷಣ ನಾನು ಉಪ್ಪನ್ನ ತುಂಬಿಸ್ಬೇಕು, ಇಲ್ಲ ಸಂಜೆ ಟೈಮ್ ನಾನು ದೀಪ ಹಚ್ತೀನಲ್ಲ ಆ ಟೈಮಲ್ಲಿ ಉಪ್ಪನ್ನ ತುಂಬಿಸ್ಬೇಕು. ಅದನ್ನೆಲ್ಲ ಒಳ್ಳೆಯ ವಿಷಯ, ನೀವು ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಬನ್ನಿ. ಒಂದು ತಿಂಗಳಲ್ಲಿ ನಿಮಗೆ ಎಷ್ಟು ಡಿಫ್ರೆಂಟ್ ಕಾಣಿಸುತ್ತೆ ನಿಮ್ಮ ಮನೆಗಳಲ್ಲಿ ಅಂತ ನೀವೇ ಹೇಳಿ. ಆದಷ್ಟು ನಮ್ಮ ಮನೆಗಳನ್ನು ತುಂಬ ನೀಟಾಗಿ ಕ್ಲೀನಾಗಿ ಇಡೋದನ್ನ ಕಳ್ಕೊಳ್ಳಿ. ಮತ್ತು ಶುಕ್ರವಾರ ದಿನ ಯಾರೇ ಕೇಳಿದ್ರು ನಿಮ್ಮ ಮನೇಲಿ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಯಾರೇ ಆಗಿರಲಿ, ನಿಮ್ಮ ಕೈಯಿಂದ ದುಡ್ಡನ್ನು ಕೊಡೋಕೆ ಹೋಗಬೇಡಿ. ಎಷ್ಟೋ ಎಮರ್ಜೆನ್ಸಿ ಅಂದರೂ ಕೂಡ ಅವ್ರ ಹತ್ರ ದುಡ್ಡು ತುಂಬ ಎಮರ್ಜೆನ್ಸಿ, ಏನೋ ತುಂಬ ಕಷ್ಟ ಅಂತ ಹೇಳಿದ್ರೆ ಏನು ಮಾಡಿ ಅಂದರೆ, ದುಡ್ಡನ್ನ ಹೊಸಲಿಂದ ಹೊರಗಡೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಮತ್ತೆ ನೀವು ಆ ದುಡ್ಡನ್ನು ಅವ್ರ ಹತ್ರ ಒಂದು 100 ರೂಪಾಯಿಯೋ 50 ರೂಪಾಯಿನೋ ಅಟ್ಲೀಸ್ಟ್ ಒಂದು 10 ರೂಪಾಯಿನಾದರೂ ಈಸಿಟ್ಕೊಳ್ಳಿ ನೀವು. ಹಾಗೇನೆ ದುಡ್ಡನ್ನು ಕೊಡೋಕೆ ಹೋಗಬೇಡಿ. ಮತ್ತು ಶುಕ್ರವಾರ ದಿನ ಅರಿಶಿನ ಮತ್ತು ಮೊಸರು, ಹಾಲು ಮತ್ತು ದುಡ್ಡು ಮತ್ತು ಬಟ್ಟೆಗಳು, ನಾವು ಹಾಕಿರೋ ಬಟ್ಟೆಗಳನ್ನು ಕೂಡ ಶುಕ್ರವಾರ ದಿನ ಕೊಡಬಾರ್ದು ಯಾರಿಗೂ.
ತುಂಬ ಜನ ನಾವು ಹಾಕಿರೋ ಬಟ್ಟೆನ ಯಾರೋ ಬಂದರು ಅಂತ ಕೊಟ್ಬಿಡ್ತೀವಲ್ಲ, ಅದು ಖಂಡಿತ ಅದು ತಪ್ಪು. ಅದು ಕೊಡ್ಬೋದು. ಇವಾಗ ಅನಾಥಾಶ್ರಮ ಅಂತ ಮಕ್ಕಳಿಗೆಲ್ಲ ನಾವು ಡೊನೇಟ್ ಮಾಡ್ತೀನಿ, ನಾನು ಕೂಡ ಮಾಡ್ತೀನಿ ಬಂದವರಿಗೆಲ್ಲ. ಆದರೆ ಶುಕ್ರವಾರ ದಿನ ಆದಷ್ಟು ಕೊಡಬೇಡಿ. ಹಾಗೆಯೇ ಆದಷ್ಟು ನಿಮ್ಮ ಕೈಲಿ ಆದರೆ ಹೊಸ ಬಟ್ಟೆನೇ ಕೊಡಿಸ್ಬಿಡಿ. ಹಳೆ ಬಟ್ಟೆ ಸ್ವಲ್ಪ ಚೆನ್ನಾಗಿದೆ ಮಕ್ಕಳಿಗೆ ಡೊನೇಟ್ ಮಾಡೋದಂತ ಹೇಳಿದ್ರೆ ಶುಕ್ರವಾರದ ದಿನ ಕೊಡೋಕ್ಕೆ ಹೋಗಬೇಡಿ. ಬೇರೆ ದಿನ ಯಾವುದೇ ದಿನ ಆದರೂ ಕೂಡ ನೀವು ಕೊಟ್ಬಿಡಿ, ಸರಿನಾ? ಮತ್ತು ನಾನು ಹೇಳಿದ್ದನ್ನು ಒಡೆದಿರೋ ಪಾತ್ರೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಒಡೆದಿರೋ ಪಾತ್ರೆ ಆಗಿರಲಿ, ಮನೆಗಳಲ್ಲಿ ಏನೋ ಒಂದು ಟೇಬಲ್ ಆಗಿರಲಿ, TV ಆಗಿರಲಿ, ಗ್ಲಾಸ್ ಆಗಿರಲಿ, ಕನ್ನಡಿ ಆಗಿರಲಿ, ತುಂಬ ಮನೇಲಿ ಆದಷ್ಟು ಏನೆಲ್ಲ ನಾವು ಇಟ್ಟಿರ್ತೀವಿ ಮನೆ ಸಾಮಾನುಗಳು ಅದೆಲ್ಲ ಒಡೆದೋಗಿದ್ರೆ, ಇಲ್ಲ ಸ್ವಲ್ಪ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದನ್ನೆಲ್ಲ ಏನು ಮಾಡಿದ್ ಅಂದರೆ ಆದಷ್ಟು ಚೇಂಜ್ ಮಾಡಿಬಿಡಿ. ಚೇಂಜ್ ಮಾಡೋಕ್ಕಾಗಿಲ್ಲ ಅಂದರೂ ಅದನ್ನು ತೆಗೆದು ಬಿಸಾಕ್ಬಿಡಿ. ನಿಮಗೆ ಕೈಲಾದಾಗ ನೀವು ತೊಗೋಬೋದು ಅಲ್ವಾ? ಆ ಥರ ಇಟ್ಕೋಬಾರ್ದು. ಹೊಡೆದಿರೋ ಮನೇಲಿ ಏನೂ ಕೂಡ ಒಡೆದೋಗಿರೋದು ಇಟ್ಕೋಬಾರ್ದು, ಸರಿನಾ? ನನಗೆ ಸ್ವಲ್ಪ ಕೋಲ್ಡ್ ಆಗೋಗಿದೆ, ಅದಕ್ಕೋಸ್ಕರನೇ ನಾನು ವಿಡಿಯೋ ಮಾಡಿಲ್ಲ. ವಾಯ್ಸ್ ಚೇಂಜ್ ಆಗಿದೆಯಲ್ಲ ಅಂತ ನಾನು ವಿಡಿಯೋ ಮಾಡಿಲ್ಲ. ಮತ್ತು ಶುಕ್ರವಾರ ದಿನ ಉಗುರು ಕೂಡ ಕಟ್ ಮಾಡಬಾರ್ದು. ಇವಾಗ ಎದ್ದ ತಕ್ಷಣ ನಾವು ಶುಕ್ರವಾರ ದಿನ ಸ್ನಾನ ಮಾಡಬೇಕಲ್ಲಪ್ಪ, ಉಗುರು ಕಟ್ ಮಾಡೋದ ಅಂತ ಹೋಗ್ತಿರಲ್ಲ, ಆ ಟೈಮಲ್ಲಿ ಉಗುರು ಶುಕ್ರವಾರ ದಿನ ಕಟ್ ಮಾಡೋಕ್ಕೆ ಹೋಗಬೇಡಿ. ಕೂದಲು ಕೂಡ ಕಟ್ ಮಾಡೋಕ್ಕೆ ಹೋಗಬೇಡಿ ಶುಕ್ರವಾರದ ದಿನ. ನಮ್ಮನೇಲಿ ನಮ್ಮ ದೇಹದ್ದು ಏನಿದೆ ಅದನ್ನೆಲ್ಲ ಕೆಲವೊಂದಿಷ್ಟು ಇದೆಯಲ್ಲ, ಉಗುರು ಕೂದಲು ಆ ಥರ ಎಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ ಖಂಡಿತ. ಬೇರೆ ದಿನ ಯಾವುದೇ ದಿನ ಆದರೂ ಪರವಾಗಿಲ್ಲ, ಶುಕ್ರವಾರ ದಿನ ಇದನ್ನೆಲ್ಲ ಮಾಡಬಾರ್ದು. ಇದನ್ನೆಲ್ಲ ಮಾಡೋದ್ರಿಂದನೇ ನಮಗೆ ದರಿದ್ರ ಅನ್ನೋದು ಜಾಸ್ತಿ ಆಗೋದು ನಮ್ಮ ಮನೆಗಳಲ್ಲಿ. ಆದಷ್ಟು ನಾವು ಹಳೆ ಕಾಲದವರು, ನಮ್ಮ ಅಜ್ಜಿ ತಾತ ಅವರೆಲ್ಲ ಹೇಳ್ಕೊಡ್ತಾಯಿದ್ರು ಇದನ್ನೆಲ್ಲ ಮಾಡಬಾರ್ದು ಶುಕ್ರವಾರ ದಿನ. ನಿಜ ಖಂಡಿತ ಅದೆಲ್ಲ ನಿಜ ಅನಿಸುತ್ತೆ. ಈಗಿನ ಕಾಲದಲ್ಲಿ ಯಾರಿಗೂ ಅಷ್ಟಾಗಿ ಗೊತ್ತಿರಲ್ಲ. ಇದನ್ನೆಲ್ಲ ಮಾಡ್ತಾನೆ ಇರ್ತೀವಿ ನಾವು ಎನಿ ಟೈಮ್. ಹೆಂಗೂ ಶುಕ್ರವಾರ ಸ್ನಾನ ಮಾಡ್ತೀವಲ್ಲ, ಆ ಟೈಮಲ್ಲಿ ನಾವು ಇದನ್ನೆಲ್ಲ ಮಾಡೇ ಮಾಡ್ತೀವಿ. ಹಾಗಾಗಿ ಇದನ್ನೆಲ್ಲ ನೀವು ಆದಷ್ಟು ಕ್ಲಿಯರ್ ಮಾಡ್ಕೊಂಡು ಬನ್ನಿ. ಮನೆಗಳಲ್ಲಿ ತುಂಬ ನೀಟಾಗಿ ಇಟ್ಕೊಳ್ಳಿ ಮನೇನ. ಎಷ್ಟು ಒಂದು 1 ಅವರ್ ನೀವು ಟೈಮ್ ಕೊಟ್ಟರೆ ಆದಷ್ಟು ನೀವು ನೀಟ್ನೆಸ್ ಮಾಡ್ಬೋದು. 1 ಅವರ್ ಸಾಕು ನಿಮಗೆ. ದಿನ ನೀವು ಮನೆ ಕ್ಲೀನಾಗಿ ಒರೆಸ್ಕೊತಾ ಇದ್ದೀವಿ, ಕ್ಲೀನಾಗಿ ದಿನ 2 ಟೈಮ್ ಮನೆ ಕಸ ಗುಡಿಸ್ತೀವಿ, 2 ಟೈಮ್ ಗುಡಿಸಿ ಸಾಕು, ತುಂಬ ನೀಟಾಗಿರುತ್ತೆ. ಪದೇ ಪದೇನೂ ಕಸ ಗುಡಿಸ್ತಾನೆ ಇರಬಾರ್ದು. ಈಗ ದಿನಕ್ಕೆ 5 ಸತಿ 6 ಸತಿ ಆ ಥರನೂ ಕೂಡ ಗುಡಿಸ್ಬಾರ್ದು. ಬೆಳಗ್ಗೆ ಒನ್ ಟೈಮ್ ಎದ್ದ ತಕ್ಷಣವೇ ನೀವು ಕಸ ಗುಡಿಸಿ ಮನೆ ಕ್ಲೀನಾಗಿ ಒರೆಸ್ಬಿಟ್ರೆ ಸಂಜೆವರೆಗೂ ಹಾಗೇ ಇರುತ್ತೆ, ಸರಿನಾ? ಕ್ಲೀನಾಗೇ ಇರುತ್ತೆ. ಮಕ್ಕಳಿರೋ ಮನೆ ಅಂದರೆ ಸ್ವಲ್ಪ ಗಲೀಜಾಗುತ್ತೆ, ಬಟ್ ಸಾಕು, ಹಾಗಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ನೀಟ್ನೆಸ್ ಕಾಪಾಡ್ತೀರಾ ಅಷ್ಟು ಕೂಡ ಮನೆ ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿ ನಮ್ಮ ಮನೆಗಳು ಇಟ್ಕೋಬೋದು, ಇಡಬಹುದು ಕೂಡ. ನನ್ನ ಕೈಲೇ ಆಗುತ್ತೆ ಅಂದರೆ ನಿಮ್ಮ ಕೈಲಿ, ಎಲ್ಲರ ಕೈಲೂ ಆಗುತ್ತೆ. ಹೆಣ್ಮಕ್ಳು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ, ಮಾಡೋ ಅಂಥ ಶಕ್ತಿ ಎಲ್ಲನೂ ಕೂಡ ಇದೆ.